ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಿಂದ ಮೊಸರು ಆಗುವುದಿಲ್ಲ? ಆಪ್ಷನ್ ಎ ಹಸು, ಬಿ ಆಡು, ಸಿ ಎಮ್ಮೆ, ಡಿ ಒಂಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂಟೆ. ನಿಮ್ಮ ಎರಡನೇ ಪ್ರಶ್ನೆ, ಭಾರತದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದು? Option A N H four, B N H forty four, C N H hundred fourteen, D N H sixty. ಈ ಪ್ರಶ್ನೆಗೆ ಸರಿಯಾದ ಉತ್ತರ option B N H forty four. ನಿಮ್ಮ ಮೂರನೇ ಪ್ರಶ್ನೆ, ಮಾನವನು ಹೆಚ್ಚಾಗಿ ಅಳುವುದರಿಂದ ಯಾವ ಭಾಗವು ಆರೋಗ್ಯವಾಗಿರುತ್ತದೆ? ಆಪ್ಷನ್ ಎ ಕಿವಿ, ಬಿ ಮೂಗು, ಸಿ ಬಾಯಿ, ಡಿ ಕಣ್ಣು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕ್ಯೂ ಆರ್ ಕೋಡನ್ನು ಯಾವ ದೇಶದ ಸಮಾಧಿಯ ಮೇಲೆ ಹಾಕಲಾಗುತ್ತದೆ? Option A Thailand, B Iceland, C Japan, D America. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನಿಮ್ಮ ಐದನೇ ಪ್ರಶ್ನೆ, ಭಾರತದ ಅತ್ಯಂತ ಸ್ವಚ್ಛವಾದ ನದಿ ಎಲ್ಲಿದೆ? Option A Meghalaya, B Odisha, C Assam, D Bihar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮೇಘಾಲಯ. ನಿಮ್ಮ ಆರನೇ ಪ್ರಶ್ನೆ, ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? Option A Sehwag, B Kohli, C Rohit, D Sachin. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಚಿನ್. ನಿಮ್ಮ ಏಳನೇ ಪ್ರಶ್ನೆ, ಕುವೆಂಪು ಅವರ ಜನ್ಮಸ್ಥಳ ಯಾವುದು? ಆಪ್ಷನ್ ಎ ಬಾಡಗ್ರಾಮ, B Bagewadi, C Kuppalli, D Esuru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುಪ್ಪಳ್ಳಿ. ನಿಮ್ಮ ಎಂಟನೇ ಪ್ರಶ್ನೆ, ಸೂರ್ಯನ ದೇಶವೆಂದು ಯಾವ ದೇಶವನ್ನು ಕರೆಯುತ್ತಾರೆ? Option A New Zealand, B Japan, C England, D Norway. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದಲ್ಲಿ ಯಾವ ಜೀವಿಯ ರಕ್ತ ಅತ್ಯಂತ ದುಬಾರಿಯಾಗಿದೆ? ಆಪ್ಷನ್ ಎ ಮೀನು, ಬಿ ಕಪ್ಪೆ, ಸಿ ಏಡಿ, ಡಿ ಆಮೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಏಡಿ. ನಿಮ್ಮ ಹತ್ತನೇ ಪ್ರಶ್ನೆ, ಮಹಿಳೆಯರು ಯಾವ ಬಣ್ಣದ ಕೈಬಳೆಯನ್ನು ಧರಿಸುವುದರಿಂದ ಅದೃಷ್ಟ ಬರುತ್ತದೆ? ಆಪ್ಷನ್ ಎ ನೀಲಿ, ಬಿ ಕೆಂಪು, ಸಿ ಹಸಿರು, ಡಿ ಬಿಳಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ ಎ ಮೂರು ಬಣ್ಣ, ಬಿ ನಾಲ್ಕು ಬಣ್ಣ, ಸಿ ಆರು ಬಣ್ಣ, ಡಿ ಏಳು ಬಣ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.